ನನ್ ಸ್ಕೂಟಿ ಎಲ್ಲ ಎಲ್ಗೋತಿವಾಗ? ಅಯ್ಯಯ್ಯೋ ಕಾಣ್ತಿಲ್ವಾ ಇವಾಗ? ನಮ್ಮ ಅಪ್ಪ ನನ್ ಕಂಬ ಕಟ್ಟಕುತ್ತೆ, ಏನ್ ಮಾಡೋದು?
ಯಾರು ಅದು? ಆ ಗಾಡೆ ಗುದ್ಬಿಟ್ಟು ಓಡಾಗಿರೋದು ಯಾರು ಅವರು? ಯಾರು ಇಲ್ವೇನ್ರು ಇಲ್ಲಿ? ಏನು ಕಾಣಿಸ್ತಾನೆ ಇಲ್ವಲ್ಲಪ್ಪ, ಕಡ್ಕ ಬೇರೆ ಹೊಡೆದಾಕಿರು. ಏಯ್, ಯಾರನ್ನ ಇದ್ದೀರೇನ್ರ ಇಲ್ರಿ? ಯಾರನ್ನ ಇದ್ರೆ ಬರ್ರೋ.
ಏನ್ಗೆ ಆಯ್ತು ಈ ಕಿವಿಗೆ ಅಜ್ಜಿ ಯಾಕೆ ಈ ತರ ಬಡ್ಕೋತಾ ಇದೆ? ಅಯ್ಯೋ, ಈ ಫಸ್ಟ್ ರ್ಯಾಂಕ್ ರಾಜು ಯಾಕೋ ಹೊಳ್ತಾ ಇದ್ದಾನೆ. ಏನ್ಗೆ ಆಯ್ತು ಇವರಿಬ್ರಿಗೆ? ಲಕ್ಷ್ಮೀ ಅಕ್ಕ, ಲಕ್ಷ್ಮೀ ಅಕ್ಕ, ಜಲ್ದಿ ಬರೀ ಇಲ್ಲಿ, ಇಲ್ಲಿ ನೋಡ್ ಬರ್ರಿ ಇಲ್ಲಿ ಎಂತ ಕೆಲ್ಸಕ್ಕೆ ಆಗಿದೆ ಅಂತ ಹೇಳಿ. ಏನಾಯ್ತು ಬನು, ಯಾಕೆ?
ಅಯ್ಯೋ, ಇದೇನಪ್ಪ ಇದು, ಒಬ್ರು ಮಾತಾಡ್ತಿಲ್ಲ.
ಅಯ್ಯೋ ಲಕ್ಷ್ಮೀ ಅಕ್ಕ, ಇಲ್ಲಿ ನೋಡಿ ಇಲ್ಲಿ, ಈ ಕಿವಿಗೆ ಅಜ್ಜಿ ಯಾಕೋ ಬಡ್ಕೋತಾ ಇದೆ. ಆ ಫಸ್ಟ್ ರ್ಯಾಂಕ್ ರಾಜು ನೋಡಿದ್ರೆ ಹಳ್ತಾ ಇದ್ದಾನೆ ಯಾಕೋ. ನೋಡಿ ಇಲ್ಲಿ ಹುಲ್ವರೆ ಇಲ್ಲೇ ಬೀಳ್ತಿದೆ ಈ ಕಿವಿಗೆ ಅಜ್ಜಿ. ನಡಿಯ ಬಾನು, ಅದೇನಾತು ಅಂತ ಕೇಳೋಣ. ಏ ರಾಜು, ಯಾಕೆ ಅಳ್ತಾ ಇದ್ಯಾ? ಯಾಕೆ ಏನಾತು? ಆ ಅದು ಲಕ್ಷ್ಮಂಟಿ, ನಮ್ದು ಸ್ಕೂಟಿ ತಂದಿದ್ವಲ್ಲ, ಅದು ನಾ ಮುಂಜ ಓಡಿಸ್ತೀನಿ ಅಂತ ಹೇಳಿ ತಕೊಂಬಂದು ಈ ಕಿವುಡಜ್ಜಿ ಗುದ್ದುದ. ಹ್ಞೂ, ಇವಾಗ ನಂದು ಸ್ಕೂಟಿ ಎಲ್ ಗೊತ್ತೋ ಏನೋ, ಆ ಮಂಜ ಗುದ್ದಿ ಓಡಾಗ್ಯವನ್ ಎಲ್ಗನ.
ಅಯ್ಯೋ, ಯಾರೋ ಬಂದಿರಂಗ ಇದಾರೆ. ಆ ಯಾರೇ ತಾಯಿ ಬಂದಿರಾರು? ನನ್ ಕನ್ನಡಕ ಒಡ್ದೆ ಹೋಗಿತ್ತಲ್ಲೇ, ನನಗೆ ಕಣ್ಣೆ ಆತು ಕಾಣಿಸ್ತಾ ಇಲ್ಲ. ಆ ಏನಾಗೈತ್ ನೋಡ್ರಿ, ಒಂದಿಟ್ ಕನ್ನಡಕ ಒಡ್ದೈತೋ ಅಥವಾ ಎಲ್ಲನ ಆ ಬಿದ್ದೈತೋ ಹಂಗೇನೆ. ಒಡ್ದಿಲ್ಲ ಅಂದ್ರೆ ತಕ್ಕೊಡ್ರೆ, ನನಗೆ ಯಾತು ಕಾಣಿಸ್ತಾ ಇಲ್ಲ.
ಅಯ್ಯೋ ಕನ್ನಡಕ ನೋಡಿ ಇಲ್ಲಿ ಲಕ್ಷ್ಮೀ ಅಕ್ಕ, ಈ ಕಿವಿಗೆ ಅಜ್ಜಿ ಕನ್ನಡಕ ಪಾಪ ಒಡ್ದೆ ಹೋಗಿದೆ. ಹೋ, ಎಂತ ಕೆಲ್ಸ ಆಯ್ತೆ ಬಾನು. ಈ ಕಿವುಡಜ್ಜಿ ಮೊದ್ಲೇ ಕಿವಿ ಕೇಳ್ಸಲ್ಲ, ಇನ್ನ ಕಣ್ಣು ಕಾಣಿಸ್ಲಿಲ್ಲ ಅಂದ್ರೆ ಅಯ್ಯೋ ದೇವ್ರೇ, ಏನ್ ಗತಿನಪ್ಪ ಈ ಅಜ್ಜಿದು. ಆ ಮುಂಜ ನೋಡು ತರ್ಲೆ ನನ್ ಮಗ ಸ್ಕೂಟಿ ಓಡ್ಸಕ್ಕಂತ ಹೋಗಿ ಪಾಪ ಈ ಅಜ್ಜಿ ಗುದ್ದಿರದ. ಹಾ, ಅದು ಅವಂದಲ್ಲ, ಈ ಫಸ್ಟ್ ರ್ಯಾಂಕ್ ರಾಜ್ಯದ ಸ್ಕೂಟಿ ತಕೊಂಬಂದು ಗುದ್ದಿರೋದ್ ನೋಡು. ಇವಾಗ ಈ ಹುಡ್ಗನ್ನ ಬೈತಾರೆ ಅವರಪ್ಪಯ್ಯನು ಅಮ್ಮಯ್ಯನು. ಹಾ,
ಯಾರೇ ಯಾರೇ ತಾಯಿ ನೀ ಮಾತಾಡ್ತಿರೋರು?
ತಿಮ್ಮಜ್ಜಿ, ನಾನ್ ಲಸ್ಮಕ್ಕ.
ಆ ಮಾರಕ್ನೆ ಮಾರಕ, ಯಾರೇ ನನ್ಗೆ ಯಾರ ಗುದ್ಬೋಗ್ಯಾರ ಕಣೆ ಗಾಡೆಗೆ. ನಾನ್ ಕನ್ನಡಕನು ಕಾಣಿಸ್ತಾ ಇಲ್ಲ, ಒಡ್ದೆ ಹೋಗೈತೋ ಏನ್ ಸುಡ್ಗಾಡು. ಆ ಹೆಂಗೆ ಇವಾಗ ನಾನು ಮಂತಕ್ ಹೋಗೋದು? ಯಾವ ಬೋಳಿ ಮಗನೇ ನನಗೆ ಗುದ್ದಿದ್ದು?
ಲಕ್ಷ್ಮೀ ಅಕ್ಕ, ಲಸ್ಮಕ್ಕ ಅಂತ ಹೇಳಿದ್ರೆ ಮಾರಕ್ಕ ಅಂತ ತಿಳ್ಕೊಂತ ಇದ್ದೆ ಕಿವಿಗೆ ಅಜ್ಜಿ. ಹೋಗ್ಲಿ ಬಿಡೆ ಬಾನು ಅಕ್ಕ, ಅದಕ್ಕೆ ಕಿವಿ ಕೇಳಿಸ್ತಿರ್ಲಿಲ್ಲ ಇಷ್ಟ ದಿನನ, ಇವಾಗ ಕಣ್ಣುಡ್ಕನು ಹೊಡ್ದೋಗಿ ಕಣ್ಣು ಕಾಣಿಸ್ತಾ ಇಲ್ಲ. ಹಾ ಬಿಡತ್ಲ, ಏನ್ ಮಾಡಕ್ಕಾಗುತ್ತೆ.
ಮಾರಕ ಮಾರಕ, ಯಾವಣೋ ಏನೋ ಕಣೆ ಹುಲ್ಲು ಹೊತ್ಕೊಂಬತ್ತಿದ್ದೆ, ಆ ಗುದ್ ಬಿಟ್ಟಿದ್ದಾನೆ. ನಾನು ಹುಲ್ವರೆ ಎಲ್ಲ ಬಿದ್ದೋತು, ಕನ್ನಡ್ಕನು ಒಡ್ದೋತೋ ಏನು. ಆ ನಾನು ಇವಾಗ ಹೆಂಗೆ ಮಂತಕ್ ಹೋಗೋದು? ಹೆಂಗನ ಮಾಡಿ ಒಂದಿಟ ನಮ್ಮ ಅಂತಕನ ಕರ್ಕೊಂಡೋಗ್ ಬಿಡೆ ಮಾರಕ್ಕ.
ಆಯ್ತಾಯ್ತು, ಕರ್ಕೊಂಡು ಹೋಗ್ತೀನಿ ಇರು.
ಮಂತ ಕೆಲ್ಸಗಳು ದಿನ ಇರ್ತವೆ. ಹ್ಮ್, ನನಗೆ ಕಣ್ ಕಣ್ಣು ಬೇರೆ ಕಾಣಿಸ್ತಾ ಇಲ್ಲ ಇವಾಗ. ಹ್ಮ್, ಒಂದಿಟ್ಟು ನಮ್ಮ ಅಂತಕ್ ಬಿಡು, ನಿನಗೂನು ಒಳ್ಳೇದ್ ಮಾಡ್ತಾನೆ ದೇವ್ರು. ಹಾ, ನನ್ನ ಮಂತಕ್ ತಡಾಯಿಸಿ ಆಮೇಲೆ ನೀನು ಯಾತಾದ್ರೂ ಎಲ್ಗಾದ್ರೂ ಹೋಗು, ಏನಾದ್ರೂ ಮಾಡ್ಕೆ.
ಓ ಹೋಗತ್ಲಾಗಿ ಮಂತ ಕರ್ಕೊಂಡೋಗಿ ಬಿಡ್ತೀನಿ ಸುಮ್ನಿರು ಅಂತಂದ್ರೆ ಇದೇನೇನೋ ಅರ್ಥ ಮಾಡ್ಕೊಂಬ ಹೋಗಪ್ಪ. ಬಾನು, ನೀನು ಈ ಅಜ್ಜಿನ ಕರ್ಕೊಂಡೋಗಿ ಮಂತಕ್ ಬಿಡೋಗೆ ಹೋಗಿ. ಹಾ, ನಾನ್ ಪಾಪ ಈ ಫಸ್ಟ್ ರ್ಯಾಂಕ್ ರಾಜನ ಕರ್ಕೊಂಡೋಗಿ ಅವನ್ದು ಸ್ಕೂಟಿ ಎಲ್ಲೈತಿ ಅಂತಾನ ನೋಡ್ತೀನಿ, ಏನಾಗೈತಿ ಅಂತಾನ. ಹ್ಞೂ ಸರಿ ಲಕ್ಷ್ಮೀ ಅಕ್ಕ, ಕರ್ಕೊಂಡೋಗ್ತೀನಿ ಬಿಡಿ. ನಿಮ್ದಕ್ಕೆ ಹೋಗಿ ಪಾಪ ಆ ರಾಜುದು ಸ್ಕೂಟಿ ಏನಾಗಿದೆ ಅಂತ ಹೇಳಿ ನೋಡಿ. ಕಿಮ್ಗೆ ಅಜ್ಜಿ ಬನ್ನಿ, ನಿಮ್ದು ಮನೆ ಹತ್ರ ನಾನ್ ಕರ್ಕೊಂಡು ಹೋಗ್ತೀನಿ.
ಏ ಬಾನು, ನೀನೇನಿ? ಅಲ್ಲ ಕಣಿ, ಆ ಮಾರಕ್ಕೂ ನಾ ಒಂದಿಟ್ಟು ನಮ್ಮ ಅಂತಕನ ಬಿಡಿ ಅಂತಂದ್ರೆ ನಮ್ಮ ಅಂತ ಕೆಲ್ಸ ಇದೆ ಹೋಗ್ಬೇಕು ಅಂತಾನ ಅದೇ ಓದ್ಲೇನೋ ಕಣಿ. ಏಯ್, ಅವಳಿಗಂತೂ ಒಂದಿಷ್ಟು ಇಲ್ಲಮ್ಮ, ವಯಸ್ಸಾಗಿರೋರ್ ಬಗ್ಗೆ ಒಂದೀಟನ ಕನಿಕರ ಬೇಡ್ವೇನೆ?
ಆಗಲೇ ಬಾನು ಅಲ್ಲ, ಕಣ್ ಕಾಣಿಸ್ತಿದ್ರು ಬಾನು ಅಂತ ಕರಿತಾ ಇದ್ದಾಳೆ ಅವಜ್ಜಿ. ನನ್ನ ಮಾತ್ರನ ಕಂಡಿಡಿಯಕ್ಕಾಗಿಲ್ಲ ನೋಡು, ನಿನ್ ಹೆಂಗ್ ಕಂಡಿಡಿದ್ಲು ಬಾನು ಅಂತಾನ? ನಾನು ಲಸ್ಮಕ್ಕ ಅಂತಂದ್ರೆ ಮಾರಕ್ನೆ ಅಂತಾಳೆ. ಲಕ್ಷ್ಮೀ ಅಕ್ಕ, ನಾನು ಈ ತರಗೆ ಮಾತಾಡ್ತೀನಲ್ವಾ ಕನ್ನಡಗೆ, ಅದಕ್ಕೆ ಈ ಕಿವಿಡಿಗೆ ಅಜ್ಜಿಗೆ ನಾನೇ ಮಾತಾಡ್ತಾ ಇರೋದು ಅಂತ ಹೇಳಿ ತಿಳ್ಕೊಂಡಿದ್ದೆ ಅಷ್ಟೇ. ಹಾ. ರಾಜು, ನಿನ್ ಸ್ಕೂಟಿನ ಆ ಮಂಜಿಗೆ ಯಾಕೆ ಕೊಟ್ಟಿದ್ದೆ? ಅದು ಮಂಜ ಓಡ್ಸಕ್ ಬರುತ್ತೆ ನನಗೆ, ನಿನ್ಗೂ ಹೇಳ್ಕೊಡ್ತೀನಿ ಸ್ಕೂಟಿ ಓಡ್ಸದ ತಾಂಬರೋಗು ಅಂತ ಹೇಳ್ದ. ಹ್ಮ್, ಅದಕ್ಕೆ ನಾನು ಸ್ಕೂಟಿ ಓಡ್ಸದ ಕಲ್ತ್ಕಮ್ಮನ ಅಂತನ ತಂದೆ. ಈ ತರ್ಲೆ ನನ್ ಮಗ ಊರಾಗೆ ಒಂದಲ್ಲ ಕಿತಾಪತಿ ಮಾಡೋದು. ಹ್ಮ್ ನಡಿ, ಅವ್ರ ಅಜ್ಜಿಗೆ ಹೇಳ್ತೀನಿ, ಗುಂಡಜ್ಜಿಗೆ. ಹಾ, ಸರಿಯಾಗಿ ಏರಿತ್ತಾಳೆ ಆ ಅಜ್ಜಿ ಆದ್ರೆ ಅವನ್ನ. ಲಕ್ಷ್ಮೀಂದ ಅಕ್ಕ, ಅಕ್ಕಿ ಹುಡುಗ ಅಜ್ಜಿನ ಮನೆ ಹತ್ರ ಬಿಟ್ಟು ಬಂದೆ. ನೋಡೆ ಬಾನು, ಆ ತರ್ಲೆ ನನ್ ಮಗನ್ನ ಈ ಫಸ್ಟ್ ರ್ಯಾಂಕ್ ರಾಜೋರ್ದ ಸ್ಕೂಟಿ ತಕೊಂಬಂದು ನಿನಗೆ ಸ್ಕೂಟಿ ಹೊಡಿಯದ ಹೇಳ್ಕೊಡ್ತೀನಿ ಅಂತ ಹೇಳಿ ಆ ಕುಂಡ್ರಸ್ಕೊಂಡು ಆ ಕಿವುಡಜ್ಜಿ ಗುದ್ದಿ ಆ ಅಜ್ಜಿ ಕನ್ನಡ್ಕನ ಹೊಡ್ದಾಕಿದಾನೆ. ಇವಾಗ ಆ ಸ್ಕೂಟಿ ಅದ್ ಎಲ್ಲೋಗ್ ಬಿದ್ದೈತೋ ಏನೋ, ಈ ಹುಡ್ಗ ಅಳ್ತೈತಿ. ಹಾ. ಅಯ್ಯೋ ಲಕ್ಷ್ಮೀಂದ ಅಕ್ಕ, ಒಂದ್ಸಾರಿ ಸೈಕಲ್ ತುಳಿಯೋದು ಕಲಿಯಕ್ಕೆ ಹೋಗಿ ಆ ಮಂಜ ಆ ನಮ್ದಕ್ಕೆ ಗುದ್ದಿ ಬಿಂದೆಗೆ ಹೊಡೆದಾಕಿದ್ದ. ಹಾ, ಗೊತ್ತಿಲ್ಲ ನಿಮ್ದಕ್ಕೆ? ಹ್ಞೂ, ಅವಾಗ ಯಾವಾಗ್ಲೂ ಒಂದ್ಸಾರಿ ಗುದ್ದಿದ್ದ ಅಲ್ವೇ, ನಿನ್ ಬಿನ್ಗೆ ಹೊಡೆದಾಕಿದ್ದ. ಹಾ, ಬಿನ್ಗೆ ಕೊಡಿಸ್ತಿಲ್ಲ ಗುಂಡಜ್ಜಿ ಇಲ್ವಾ? ಬಿನ್ಗೆಗೆ ಕೊಡಿಸ್ಲಿಲ್ಲ ಲಕ್ಷ್ಮೀಂದ ಅಕ್ಕ, ದುಡ್ಗೆ ಕೊಟ್ರು, ನಮ್ದಕ್ಕೆ ಬಿನ್ಗೆಗೆ ತಗೊಂಬಂದ್ವಿ. ಹಾ ಸರಿ ಬಾರೆ, ಪಾಪ ಆ ಹುಡ್ಗ ಅಳ್ತೈತಿ ಫಸ್ಟ್ ರ್ಯಾಂಕ್ ರಾಜು. ಹಾ, ಅವ್ರ ಅಮ್ಮಯ್ಯ ಅಪ್ಪಯ್ಯನೂ ಒದಿತಾರೆ ಅಂತಾನ. ಹಾ, ಆ ಸ್ಕೂಟಿ ಅದ್ ಎಲ್ಲೋಗ್ ಬಿದ್ದೈತಿ ಅಂಬದ ಇಬ್ರು ಹೋಗಿ ನೋಡನ್ ಬಾ. ಹಾ ಸರಿ ನಡೀರಿ ಲಕ್ಷ್ಮೀಂದ ಅಕ್ಕ. ಏ ರಾಜು, ಅಳ್ಬೇಡ ಸುಮ್ನಿರು. ಹಾ, ಅದೆಲ್ಲೂ ಹೋಗಿರಲ್ಲ, ಇಲ್ಲೇ ಎಲ್ಲನ ಆಗೋ ಅಲ್ಲೆಲ್ಲ ಕಾಣಿಸ್ತೈತ್ ನೋಡು. ಹಾ, ನೀಲಿದು ಅದೇ ತಾನೇ? ಹಾ, ಓ ನೀಲಿದೆ. ನಡಿ, ಅಲ್ಲೈತೆ ನೋಡ ನಡಿ, ಅದೇನಾಗೈತಿ ಅಂಬದ. ನನ್ ಸ್ಕೂಟಿ ನೋಡಲಿ ಅಲ್ಗೂ ಗುದ್ದೈತೆ, ತಳಕ ಬಳಕ ಬಿದ್ದೈತೆ. ನಮ್ಮ ಅಪ್ಪಯ್ಯ ಡ್ಯೂಟಿಗೆ ಹೋಗಕ್ಕಂತನ ಸ್ಕೂಟಿ ತಂದಿತ್ತು. ಹ್ಮ್, ಇವಾಗ ನಮ್ಮ ಅಪ್ಪಯ್ಯ ಡ್ಯೂಟಿಗೆ ಹೆಂಗ್ ಹೋಗುತ್ತೆ ಸ್ಕೂಟಿ ಇಲ್ದಿದ್ರೆ?
ಏಯ್, ನಿಮ್ಮ ಅಪ್ಪ ಡ್ಯೂಟಿಗೆ ಹೋಗಕ್ಕೆ ಬಸ್ಸು ಆಟೋ ಮಸ್ತಾಗಿದಾವೆ, ಏನು ಚಿಂತೆ ಮಾಡ್ಬೇಡ, ಸುಮ್ಮನಿರು. ಹ್ಮ್, ಸ್ಕೂಟಿಗೆ ಹೋಗ್ಬೇಕು ಅಮ್ಮಂಗೆ ಏನು ಇಲ್ಲ. ಅಯ್ಯೋ ಲಕ್ಷ್ಮೀ ಅಕ್ಕ, ಆ ಸ್ಕೂಟಿ ಚಕ್ರ ಇನ್ನು ತಿರುಗ್ತಲೇ ಇದೆ. ಹಾ, ಅದನ್ನ ಹಾಪ್ ಮಾಡಿ, ಆ ಕೀ ಅಲ್ಲಿರ್ಬೇಕು ನೋಡಿ, ಹಾಪ್ಕೆ ಮಾಡಿ ಅದು. ಬಾನು, ಇದ್ ಹೆಂಗೆ ಇತ್ಲಾಗ ಎಳ್ಕಂಬದು? ಅಯ್ಯಯ್ಯಪ್ಪ, ಬಾರೆ ಹಿಡ್ಕ ಬರೇ ಒಂದಿಟ್ಟು. ಹ್ಞೂ, ಎಳಿ ಎಳಿ, ಹ್ಮ್ ಎಳಿರಿ ಲಕ್ಷ್ಮೀ ಅಕ್ಕ. ಹಾ ಅಬ್ಬಾ, ಹೆಂಗೊಬ್ಬ ಅಂತಮ್ಮ ಸದ್ಯ. ಏಯ್ ತರ್ಲೆ ಮಂಜ, ಬಾರ ಇಲ್ಲಿ. ಲೋ ರಾಜು, ನಿನ್ ಸ್ಕೂಟಿ ಚೆನ್ನಾಗೈತೆ ತಾನೇ? ಹ್ಞೂ, ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ. ಹ್ಮ್, ಅದೇನಾಗೈತೆ ಏನೋ ಯಾರಿಗ್ ಗೊತ್ತು. ಯಾಕ ಅವನ್ ಸ್ಕೂಟಿ ಇಸ್ಕೊಂಡ್ ನೀನ್ ಓಡ್ಸಕ್ ಹೋಗಿದ್ದೆ? ಹಾ, ನಿನ್ಗೇನ್ ಓಡ್ಸಕ್ ಬರ್ತೇನಾ? ನಿಮ್ಮ ಅಜ್ಜಿಗೆ ಹೇಳ್ತೀನಿ ಇರು. ಹಾ, ಸರಿಯಾಗಿ ಬಿಗಿತೈತೆ ನಿಮ್ ಗುಂಡಜ್ಜಿ. ಹ್ಞೂ, ಹೋಗ್ಲಸ್ ಮತ್ತೆ ನಾನೇನಲ್ಲ ಗುದ್ದಿದ್ದು, ಇವನೇ ರಾಜುನೇ. ನನಗೆ ಸ್ಕೂಟಿ ಓಡ್ಸೋದ ಕಲಿಸ್ಕೊಡು ಅಂತ ಅಂದ, ಅದಕ್ಕೆ ನಾನು ಕಲಿಸ್ತೀನಿ ಅಂತನ ಹೇಳ್ದೆ ತಂದಿದ್ದ ಇವನೇನೆ ಕಲಿಸು ಅಂತನ. ಹ್ಮ್, ನಾನು ಹೇಳ್ದೆ ಬ್ಯಾಡ ಕಣೋ, ಆ, ಇನ್ನ ಓಡ್ಸಕ್ ಬರಲ್ಲ, ನಿಮ್ಮ ಅಪ್ಪ ಬೈತೈತೆ ಅಂತಂದ್ರೆ ಇವನೇ ನನ್ನ ಮಾತೆ ಕೇಳಿಸ್ಲಿಲ್ಲ. ಇಲ್ಲ ನನಗೆ ಓಡ್ಸಕ್ ಬರುತ್ತೆ, ನೀನೊಂದಿಟ್ಟು ಹೇಳ್ಕೊಡು, ನೀನು ನನ್ನ ಜೊತೆಗೆ ಕುಕ್ಕ ಸ್ಕೂಟಿಗೆ ಅಂತ ಅಂದ. ಅದಕ್ಕೆ ನಾನ್ ಕುಕ್ಕೊಂಡಿದ್ದೆ ಅಷ್ಟೇನೆ. ಹಾ, ನಾನೇನ್ ಗುದ್ದಿಲ್ಲ. ಎಲ್ಲ ಇವನ ಮತ್ತೆ ಇವನ್ ನೋಡಿರೆ ಮುಂಜಾನೆ ಹೇಳಿದ್ದು ನಾನ್ ಕಲಿಸ್ಕೊಡ್ತೀನಿ ತಾಂಬರೋಗು ಅಂತಾನ, ಅದಕ್ಕೆ ನಾನ್ ತಂದಿದ್ದು ಅಂತ ಹೇಳ್ತಾನೆ. ನೀನ್ ನೋಡಿರೆ ಅವನ್ ಮೇಲೆ ಹೇಳ್ತೀಯ, ಅವ್ನ್ ನೋಡಿದ್ರೆ ನಿನ್ ಮೇಲೆ ಹೇಳ್ತಾನೆ. ಹಾ, ಅವನು ಸುಳ್ಳು ಹೇಳ್ತಾ ಇದ್ದಾನೆ ಲಸ್ಮತ್ತೆ. ಅವನೇನೆ ಬ್ಯಾಡ ಕಣೋ ಓಡ್ಸೋದು, ನಿಮ್ಮ ಅಪ್ಪ ಬೈತೈತೆ, ಆಮೇಲೆ ಯಾರ್ಗಾನ ಗುದ್ಗಿದ್ದೀರಿ ಅಂತ ಹೇಳಿರಿ, ಗುದ್ದಿದ್ರು ಪರವಾಗಿಲ್ಲ ನಾನೆಲ್ಲ ನೋಡ್ಕೊಂತೀನಿ, ಓಡ್ಸಣ ಬಾ ಅಂತ ಹೇಳ್ದ. ಹ್ಮ್, ಅದು ಅಲ್ಲದೆ ಇವನ್ ಹಿಂದ್ ಕುಕ್ಕೊಂಡಿದ್ದಾನು, ನನ್ನ ಬಿಗ್ಗೆ ಹಿಡ್ಕೊಂಡಿದ್ದ. ಹ್ಮ್, ಅದಕ್ಕೆ ಬಿಗ್ಗೆ ಹಿಡ್ಕೊಂಡು ಹಿಂದಕ್ಕೆ ಹಿಂಗ್ ಎಳ್ಕಂಡ. ಅದಕ್ಕೆ ನನಗೆ ಆ ಬ್ರೇಕ್ ಹಿಡಿಯಕ್ಕೆ ಬರ್ಲಿಲ್ಲ. ಅವಾಗ ಅದು ಸ್ಕೂಟಿ ಅದೇ ಅದೇ ಮುಂದಕ್ಕೆ ಹೋತು. ಹ್ಮ್, ನಾನೇನ್ ಮಾಡೋಣ, ನಂದೇನು ತಪ್ಪಿಲ್ಲಪ್ಪ, ಎಲ್ಲ ಇವನೇ ಮಾಡಿದ್ದು. ಇಲ್ಲ ಕಣ್ಲಸ್ಮಂಟಿ, ಇವನ್ ಸುಳ್ಳು ಹೇಳ್ತಾ ಇದ್ದಾನೆ ಮಂಜ. ಹಾ, ನಾನೇನ್ ಬಿಗ್ಗಿಯಾಗೂ ಹಿಡ್ಕೊಂಡಿಲ್ಲ, ಓಡ್ಸು ಅಂತಾನು ನಾನೇನ್ ಹೇಳಲಿಲ್ಲ. ಇವನೇ ಸ್ಕೂಟಿ ತಾಂಬ ಅಂತ ಹೇಳಿದ್ದು ಇವನೇನೆ. ನನಗ್ ಬರುತ್ತೆ, ನಾನೆಲ್ಲ ಓಡ್ಸೋದ್ ಕಲಿಸ್ತೀನಿ ಅಂತ ಹೇಳಿದ್ದು ಇವನೇನೆ. ಇವಾಗ ಸುಳ್ಳು ಸುಳ್ಳು ಹೇಳ್ತಾ ಇದ್ದಾನೆ ನನ್ ಮೇಲೆ. ಹೋಗಲೇ ಫಸ್ಟ್ ರ್ಯಾಂಕ್ ರಾಜು. ಹ್ಞೂ, ನನ್ ಮೇಲೆ ಹೇಳಿದ್ರೆ ಏನಿಲ್ಲ ನೋಡು, ಏನಿಲ್ಲ, ಸರಿಯಾಗಿ ಹೋಯ್ತೀನಿ. ನೋಡಿದ್ರ ಲಕ್ಷ್ಮೀ ಅಕ್ಕ, ಈ ತರ್ಲೆ ಮಂಜ ಮಾಡೋದೆಲ್ಲ ಮಾಡ್ಬಿಟ್ಟು ಪಾಪ ಈ ರಾಜು ಮೇಲೆ ಹೆತ್ತಾಗ್ತಾ ಇದ್ದಾನೆ. ಸುಮ್ನಿರು. ಹಾ, ಅವ್ರ ಅಜ್ಜಿಗೆ ಹೇಳಿರೆ ಸರಿಯಾಗಿ ಒಯ್ತಾಳೆ. ಹಾ ರಾಜು, ನೀನೇನ್ ಯೋಚನೆ ಮಾಡ್ಬೇಡ, ಸುಮ್ನಿರು. ನಿಮ್ಮ ಅಪ್ಪ ಇನ್ನ ಕಳ್ಸೋಗು, ಇದನ್ನ ತಾಂಡೋಗ್ಲಿ. ಹಾ, ನಮ್ ಕೈಲಾಗಲ್ಲ ಇದನ್ನ ತಳ್ಕೊಂಡು ಹೋಗಕ್ಕೆ.
ಹ್ಞೂ ಸರಿ ಆತು, ನಮ್ಮ ಅಪ್ಪ ನಾನು ಒಯ್ತೈತೇನ.
ಎಲ್ಲ ಏನೂ ಇಲ್ಲ, ಹೋಗು.
ನೋಡಿದ್ರ ಸ್ನೇಹಿತರೆ, ಈ ತರಲೆ ಮಂಜ ಕಿತಾಪತಿ ಮಾಡ್ಬಿಟ್ಟು ಫಸ್ಟ್ ರ್ಯಾಂಕ್ ರಾಜು ಮೇಲೆ ಎತ್ತಾಕಿ ನೋಡ್ದ, ಹೆಂಗ್ ತಪ್ಪಿಸ್ಕೊಂಡು ಓಡೋಗ್ತಾನೆ. ಸರಿ, ಈ ಕತೆ ನಿಮ್ಗೆ ಇಷ್ಟ ಆಯ್ತಾ? ಈ ಕತೆ ಇನ್ನು ಮುಂದುವರಿಸ್ಬೇಕಾ ಬೇಡ ಅಂತ ಹೇಳಿ ಕಮೆಂಟ್ ಮೂಲಕ ನಮ್ಗೆ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.